ಎಲ್ಲರಿಗೂ ನಮಸ್ಕಾರ. Welcome back to our YouTube channel. ನಿಮಗೆಲ್ಲರಿಗೂ ನಮ್ಮ ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಾವು ಹಿಂದಿನ ವಿಡಿಯೋದಲ್ಲಿ ಫಸ್ಟ್ ಲೇಯರ್ನ ಹೇಗೆ ಸಾಲ್ವ್ ಮಾಡೋದು ಅಂತ ನೋಡ್ಕೊಂಡು ಬಂದು ನೋಡಿದ್ದೀವಿ. ನೀವು ನೋಡಿಲ್ಲ ಅಂದರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೋಗಿ ನೋಡಿಕೊಂಡು ಈಗ ಸೆಕೆಂಡ್ ಲೇಯರನ್ನು ಸಾಲ್ವ್ ಮಾಡೋಣ. ಹೇಗೆ ಸೆಕೆಂಡ್ ಲೇಯರ್ನ ಸಾಲ್ವ್ ಮಾಡೋದು ಅಂತ ನೋಡೋಕ್ಕೂ ಮುಂಚೆ ನಾವು ಇದರಲ್ಲಿರುವಂಥ ಫೇಸಸ್ಗಳನ್ನು ಫಸ್ಟು ನೋಡ್ಕೊಂಡು ಬರೋಣ. ಹೀಗೆ ಹಿಡ್ಕೊಂಡ್ರೆ ಇದರಲ್ಲಿ ಇದು ನಮ್ಮ ಫ್ರಂಟಿಗೆ ಇರುತ್ತಲ್ಲ, ಅದು ನಮ್ಮ ಫೇಸ್ ಆಗಿರುತ್ತೆ, ಫ್ರಂಟ್ ಆಗಿರುತ್ತೆ. ನಮ್ಮ ರೈಟ್ ಸೈಡಲ್ಲಿ ಇರುವಂತಹ ಇದು ಕ್ಯೂಬು ರೈಟ್ ಆಗಿರುತ್ತೆ, ಲೆಫ್ಟ್ ಸೈಡಲ್ಲಿ ಇರುವುದು ಲೆಫ್ಟ್ ಆಗಿರುತ್ತೆ, ಟಾಪಲ್ಲಿ ಇರುವುದು ಅಪ್ ಆಗಿರುತ್ತೆ. ಇದರಲ್ಲಿ ಈ ಕಡೆ ತಿರ್ಸಿದ್ರೆ ಅಪ್ಪು, ಈ ಕಡೆ ತಿರ್ಸಿದ್ರೆ ಅಪ್ ಇನ್ವರ್ಸ್, ಮೇಲ್ಗಡೆ ತಿರ್ಸಿದ್ರೆ ರೈಟ್, ಕೆಳಗಡೆ ತಿರ್ಸಿದ್ರೆ ರೈಟ್ ಇನ್ವರ್ಸ್. ಇದು ಈ ಕಡೆ ಲೆಫ್ಟಲ್ಲಿ ತಿರ್ಸಿದ್ರೆ ಲೆಫ್ಟ್, ಲೆಫ್ಟ್ ಕೆಳಗಡೆ ತಿರ್ಸಿದ್ರೆ ಲೆಫ್ಟ್ ಇನ್ವರ್ಸು. ಇದು ಕೆಳಗಡೆ ಬಾಟಮಲ್ಲಿರೋದನ್ನು ಈ ಕಡೆ ತಿರ್ಸಿದ್ರೆ ಬಾಟಮ್, ಈ ಕಡೆ ತಿರ್ಸಿದ್ರೆ ಬಾಟಮ್ ಇನ್ವರ್ಸ್. ಈಗ ಇಂದಿನ ವಿಡಿಯೋ ಶುರು ಮಾಡೋಣ. ಮೊದಲಿಗೆ ನಾವು ಈ ಲೇಯರ್ನ ಸಾಲ್ವ್ ಮಾಡಬೇಕು ಅಂದರೆ ಈ ಕಡೆ ನಮಗೆ ಯಾವ ಪೀಸ್ ಬರಬೇಕು ಮೇಲ್ಗಡೆ ನೋಡಬೇಕು. ಮೇಲ್ಗಡೆ ಯೆಲ್ಲೋ ಪಾಯಿಂಟ್ ಇದೆ, ಇದನ್ನು ಚೇಂಜ್ ಮಾಡೋಕ್ಕಾಗಲ್ಲ. ಹಾಗಾಗಿ ಇದರಲ್ಲಿ ಯಾವುದರಲ್ಲಿ ಯೆಲ್ಲೋ ಇದೆ ಅಂತ ನೋಡಬೇಕು. ನೋಡಿ, ಇದರಲ್ಲಿ ಯೆಲ್ಲೋ ಇದೆ, ಇದರಲ್ಲಿ ಇದೆ, ಇದರಲ್ಲಿ ಈ ಪೀಸಲ್ಲಿ ಯೆಲ್ಲೋ ಇದೆ, ಇದರಲ್ಲಿ ಯೆಲ್ಲೋ ಇಲ್ಲ. ಯೆಲ್ಲೋ ಇಲ್ಲದೆ ಇರೋದನ್ನು ನಾವು ಈ ಕಡೆ ತರಬೇಕು. ಅಂದರೆ ಈ ಬ್ಲೂವಿಗೆ ಒಂದು ವೇಳೆ ನೋಡಿ ಈ ಕಡೆ ಇದೆ ಅಂತ ಅಂದ್ಕೊಳ್ಳಿ, ಇದನ್ನು ಬ್ಲೂವಿಗೆ ಬ್ಲೂವಿಗೆ ಮ್ಯಾಚ್ ಮಾಡಬೇಕು. ಬ್ಲೂವಿಗೆ ಬ್ಲೂವಿಗೆ ಮ್ಯಾಚ್ ಮಾಡಿದರೆ ಇಲ್ಲಿಗೆ ಬರುತ್ತೆ. ಈ ಪೀಸ್ ಎಲ್ಲಿಗೆ ಬರಬೇಕು? ಆರೆಂಜ್ ಯಾವ ಕಡೆ ಇದೆ? ಈ ಕಡೆ ಇದೆ, ಅಂದರೆ ಇಲ್ಲಿಗೆ ಬರಬೇಕು. ಈ ಪೀಸ್ ಅನ್ನೋದು ಈ ಕಡೆ ಬರಬೇಕು. ಈ ಕಡೆ ಬರಬೇಕಂದ್ರೆ ಏನು ಮಾಡಬೇಕು ಅಂದರೆ ಹೀಗೆ ಹಿಡ್ಕೊಂಡು ಇದರಿಂದ ದೂರ ತಗೊಂಡು ಹೋಗಬೇಕು. ಟಾಪನ್ನು ಹೀಗೆ ದೂರ ತಗೊಂಡು ಹೋಗಿ ನಮ್ಗೆ ಯಾವ ಕಡೆ ಬರಬೇಕು? ಲೆಫ್ಟ್ ಸೈಡ್ ಬರಬೇಕಾದ್ರಿಂದ ಲೆಫ್ಟನ್ನು ಮೇಲ್ಗಡೆ ಮಾಡಿ ಈ ಟಾಪನ್ನ ಈ ಕಡೆ ತಗೊಂಡು ಹೋಗಿರೋದನ್ನು ಮತ್ತೆ ವಾಪಸ್ ತಗೊಂಡು ಬರಬೇಕು. ಆಮೇಲೆ ಮತ್ತೆ ಇದನ್ನು ಮೇಲ್ಗಡೆ ಲೆಫ್ಟ್ ಇನ್ವರ್ಸ್ ಮಾಡಬೇಕು. ಇವಾಗ ಈ ವೈಟನ್ನು ಇಲ್ಲಿಗೆ ಮತ್ತೆ ಪುನಃ ಸೆಟ್ ಮಾಡಬೇಕಾಗತ್ತೆ. ಹೇಗೆ ಫಸ್ಟಿಗೆ ಹೇಳಿಕೊಟ್ಟಿದ್ದೀವಿ ಹಾಗೆ ಇದನ್ನು ಡೌನ್ ಮಾಡಿ ಇದನ್ನು ಬ್ಯಾಕ್ ಮಾಡಿ ಮೇಲೆ ತಗೊಂಡು ಹೋಗಬೇಕು. ಆವಾಗ ಏನಾಯಿತು? ಮೇಲ್ಗಡೆ ಸೆಟ್ ಆಯಿತು. ಇವಾಗ ಇಲ್ಲಿದ್ದ ಪೀಸ್ ಈ ಕಡೆ ಬಂತು.
ಇಲ್ಲಿದ್ದಂಥ ಪೀಸ್ ಈ ಕಡೆ ಬಂತು. ಇವಾಗ ನೆಕ್ಸ್ಟ್ ಅದೇ ಪ್ರೊಸೀಜರನ್ನು ಮತ್ತೆ ಫಾಲೋ ಮಾಡಬೇಕು. ಎಲ್ಲೋ ಎಲ್ಲಿದೆ? ಇದರಲ್ಲಿ ಎಲ್ಲೋ ಇದೆ, ಈ ಪೀಸಲ್ಲೂ ಎಲ್ಲೋ ಇದೆ, ಈ ಪೀಸಲ್ಲೂ ಎಲ್ಲೋ ಇದೆ. ಆದರೆ ನೋಡಿ, ಈ ಪೀಸಲ್ಲಿ ಎಲ್ಲೋ ಇಲ್ಲ. ನಾವು ಇದೇ ನಾನು ಹೇಳ್ದ ಹಾಗೆ ಈ ಕೆಳಗಡೆದನ್ನು ಗ್ರೀನಿಗೆ ಗ್ರೀನಿಗೆ ಸೆಟ್ ಮಾಡಿದ್ದೀನಿ. ಈ ಆರೆಂಜ್ ಯಾವ ಕಡೆ ಬರಬೇಕು? ಈ ಕಡೆ ಬರಬೇಕು, ಅಂದರೆ ಈ ಪ್ಲೇಸ್ಗೆ ಬರಬೇಕು. ಈ ಆರೆಂಜ್ ಪೀಸ್ ಈ ಕಡೆ ಬರಬೇಕು. ಈ ಕಡೆ ಬರಬೇಕು ಅಂದರೆ ಏನು ಮಾಡಬೇಕು? ಇದರಿಂದ ದೂರ ತಗೊಂಡು ಹೋಗಬೇಕು. ಅಪ್ಪನ್ನು ಈ ಕಡೆ ಮಾಡಬೇಕು. ನಮಗೆ ಈ ಕಡೆ ಬರೋದ್ರಿಂದ ಈ ಕಡೆ ಮೇಲ್ಗಡೆ ಮಾಡಬೇಕು. ವಾಪಸ್ ಅಪ್ಪನ್ನು ತಗೊಂಡು ಬರಬೇಕು. ಆಮೇಲೆ ಮತ್ತೆ ಕೆಳಗಡೆ ತಗೋ ಹೋಗಬೇಕು. ನೋಡಿ, ಇಲ್ಲಿ ವೈಟ್ ಒಂದಿಲ್ಲ. ಇವಾಗ ನಾವು ವೈಟನ್ನು ಸೆಟ್ ಮಾಡಬೇಕು. ವೈಟನ್ನು ಹೇಗೆ ಈ ಕಡೆ ಮಾಡಿ, ಇದನ್ನು ಡೌನ್ ಮಾಡಿ, ಇದನ್ನು ಈ ಕಡೆ ಮಾಡಿ, ಮತ್ತೆ ಮೇಲ್ಗಡೆ ತಗೊಂಡು ಹೋದರೆ ವೈಟ್ ಸೆಟ್ ಆಗಿರುತ್ತೆ. ಈ ಗ್ರೀನ್ ಇಲ್ಲಿ ಆರೆಂಜ್ ಕಡೆ ಬಂದಿರುತ್ತೆ. ಈಗ ಮತ್ತೆ ಅದೇ ಪ್ರೊಸೀಜರ್ನ ಫಾಲೋ ಮಾಡಬೇಕು. ನೋಡಿ, ಯಾವುದು ಆರೆಂಜ್ ಇಲ್ಲ ಅದನ್ನು ನೋಡಬೇಕು. ಇದ್ರ ಗ್ರೀನ್ ಎಲ್ಲೋ ಇಲ್ಲ ಅದನ್ನ ನೋಡಬೇಕು. ನೋಡಿ, ಇದರಲ್ಲಿ ಎಲ್ಲೋ ಇದೆ, ಇದರಲ್ಲಿ ಎಲ್ಲೋ ಇದೆ, ಇದರಲ್ಲಿ ಎಲ್ಲೋ ಇದೆ, ಬಟ್ ಇದರಲ್ಲಿ ಎಲ್ಲೋ ಇಲ್ಲ. ಆದ್ದರಿಂದ ಇದನ್ನು ತಗೋಬೇಕು. ಬ್ಲೂ ರೆಡ್, ರೆಡ್ಡಿಗೆ ರೆಡ್ಡನ್ನು ಮ್ಯಾಚ್ ಮಾಡಬೇಕು. ನೋಡಿ, ಈ ಥರ ರೆಡ್ಡಿಗೆ ರೆಡ್ ಮ್ಯಾಚ್ ಮಾಡಿ. ಇಲ್ಲಿ ಯಾವ ಕಲರ್ ಇದೆ? ಬ್ಲೂ ಕಲರ್ ಇದೆ. ಬ್ಲೂ ಕಲರ್ ಈ ಕಡೆ ಬರಬೇಕು. ಈ ಕಡೆ ಬರಬೇಕು ಅಂದರೆ ಏನು ಮಾಡಬೇಕು? ಇದನ್ನು ಈ ಕಡೆ ಮಾಡಬೇಕು, ಇದನ್ನು ಮೇಲ್ಗಡೆ ತಗೊಂಡು ಹೋಗಬೇಕು, ಇದನ್ನು ಮತ್ತೆ ಈ ಕಡೆ ಮಾಡಬೇಕು, ಇದನ್ನು ಮೇಲ್ಗಡೆ ತಗೊಂಡು ಹೋಗಬೇಕು. ಇವಾಗ ಇಲ್ಲಿ ವೈಟ್ ಇಲ್ಲ. ವೈಟ್ ಇಲ್ಲ ಅಂದರೆ ಇದನ್ನೀಗ ವೈಟನ್ನು ಮತ್ತೆ ನಾವು ಸೆಟ್ ಮಾಡಬೇಕಾಗತ್ತೆ. ವೈಟನ್ನು ಹೀಗೆ ಸೆಟ್ ಮಾಡಿ ಮೇಲ್ಗಡೆ ತಗೊಂಡು ಹೋದರೆ ವೈಟ್ ಈ ಕಡೆ ಸೆಟ್ ಆಗಿರುತ್ತೆ. ಇವಾಗ ಇಲ್ಲಿ ನೋಡಿ, ರೆಡ್ ಗ್ರೀ ಬ್ಲೂ ಎಲ್ಲ ಸೆಟ್ ಆಗಿದೆ, ರೆಡ್ ಎಲ್ಲ ಸೆಟ್ ಆಗಿದೆ, ಗ್ರೀನ್ ಒಂದು ಸೆಟ್ ಆಗಿಲ್ಲ. ಆದ್ದರಿಂದ ನೋಡಿ, ಇಲ್ಲಿ ಆರೆಂಜ್ ಸೆಟ್ ಆಗಿದೆ. ನಾವೀಗ ಇದನ್ನು ಸೆಟ್ ಮಾಡಬೇಕು. ಇದನ್ನು ಸೆಟ್ ಮಾಡಬೇಕು ಅಂದರೆ ಮೇಲ್ಗಡೆ ನೋಡಿ, ನಾನು ಆವಾಗಲೇ ಹೇಳಿರೋ ಹಾಗೆ ಎಲ್ಲೋ ಇಲ್ಲದೇ ಇರುವಂತಹ ಪಾಯಿಂಟನ್ನು ನೋಡಬೇಕು. ಇದರಲ್ಲಿ ಎಲ್ಲೋ ಇದೆ, ಇದರಲ್ಲಿ ಎಲ್ಲೋ ಇದೆ, ಇದರಲ್ಲಿ ಎಲ್ಲೋ ಇದೆ, ಬಟ್ ಇದರಲ್ಲಿ ಎಲ್ಲೋ ಇಲ್ಲ. ಅಂದರೆ ಇಲ್ಲಿ ರೆಡ್ ಇದೆ. ರೆಡ್ಡಿಗೆ ತಗೊಂಡು ಹೋಗಿ ಮ್ಯಾಚ್ ಮಾಡಬೇಕು. ರೆಡ್ಡಿ ತಗೊಂಡು ಹೋಗಿ ಮ್ಯಾಚ್ ಮಾಡಿದರೆ ಈ ಪಾಯಿಂಟು ಇಲ್ಲಿ ಬರಬೇಕು. ನಮಗೆ ಇಲ್ಲಿ ಬರಬೇಕು ಅಂದರೆ ಏನು ಮಾಡಬೇಕು? ಇದನ್ನು ಈ ಕಡೆ ತಗೊಂಡು ಹೋಗಬೇಕು. ನಮಗೆ ಇದು ಬೇಕಾಗಿರೋದ್ರಿಂದ ಇದನ್ನು ಮೇಲ್ಗಡೆ ಮಾಡಬೇಕು, ಮತ್ತು ಇದನ್ನು ವಾಪಸ್ ತಗೊಂಡು ಬರಬೇಕು, ಇದನ್ನು ಕೆಳಗಡೆ ಮಾಡಬೇಕು. ಇವಾಗ ವೈಟಿಗೆ ಸೆಟ್ ಮಾಡಬೇಕು. ವೈಟಿಗೆ ಸೆಟ್ ಮಾಡಬೇಕು ಅಂದರೆ ಕೆಳಗಡೆ ತಗೊಬಂದು ವೈಟಿಗೆ ಸೆಟ್ ಮಾಡಿ ಇದನ್ನು ಮೇಲ್ಗಡೆ ತಗೊಂಡು ಹೋಗಬೇಕು. ನೋಡಿ, ಮೇಲ್ಗಡೆ ವೈಟ್ ಸೆಟ್ ಆಗಿದೆ.
ಈ ಲೇಯರಲ್ಲಿ ಎಲ್ಲ ಸೆಟ್ಟಾಗಿದೆ, ಈ ಲೇಯರಲ್ಲೂ ಎಲ್ಲ ಸೆಟ್ಟಾಗಿದೆ, ಇದರಲ್ಲೂ ಎಲ್ಲ ಸೆಟ್ಟಾಗಿದೆ. ಹಾಗಾಗಿ ಫಸ್ಟ್ ಎರಡು ಲೇಯರ್ ಇದರಿಂದ ಸಾಲ್ವ್ ಆಗಿದೆ. ಮುಂದಿನ ಲೇಯರ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಿಮಗೆಲ್ರಿಗೂ ನಮ್ಮ ವಿಡಿಯೋಸ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.